ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆದಂತಹ ಕಾಲ್ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ಇದಕ್ಕೆ ವರದಿಯನ್ನು ಸಲ್ಲಿಸಬೇಕು ಅಂತ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಹೇಳಿತ್ತು. ಇದೀಗ ಸ್ಟೇಡಿಯಂನಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ನೇರ ಕಾರಣವೇ RCB management ಅಂತ ಹೇಳಿದೆ. ಹೈಕೋರ್ಟ್ಗೆ ತನಿಖಾ ವರದಿ ಸಲ್ಲಿಸಿದೆ ರಾಜ್ಯ ಸರ್ಕಾರ. ತನಿಖಾ ವರದಿಯಲ್ಲಿ RCB, DNA, KSCA ವಿರುದ್ಧ ಆರೋಪವನ್ನು ಮಾಡಿದೆ ರಾಜ್ಯ ಸರ್ಕಾರ. ನೇರವಾದಂತಹ ಹೊಣೆ ಇವರೇ ಅಂತ. ಸಂಭ್ರಮಾಚರಣೆ ವೇಳೆ ಸರಿಯಾದಂತಹ ವ್ಯವಸ್ಥೆ ಮಾಡಿರಲಿಲ್ಲ, ಕಾರ್ಯಕ್ರಮಕ್ಕೂ ಮುಂಚೆ ಸಿದ್ಧತೆ ಮಾಡಿಕೊಳ್ಳಬೇಕಾಗಿತ್ತು, ಯಾವುದೇ ಥರದ ವ್ಯವಸ್ಥೆ ಮಾಡಿಕೊಳ್ಳಿಲ್ಲ. RCB ಪೋಸ್ಟ್ನಿಂದಾಗಿ ಕಾಲ್ತುಳಿತ ದುರಂತ ನಡೆದಿದೆ ಅನ್ನುವಂಥ ವರದಿಯನ್ನು ಕೊಟ್ಟಿದೆ. ಅಭಿಮಾನಿಗಳಿಗೆ ಬರುವಂತೆ ಪೋಸ್ಟ್ ಮಾಡಿದ್ದೆ RCB. ಸಿದ್ಧತೆ ಇಲ್ಲದೆ ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿದ್ದಾರೆ, ಹೀಗಾಗಿ ಕಾಲ್ತುಳಿತಕ್ಕೆ ನೇರವಾದಂಥ ಹೊಣೆ ಇವರೇ ಅಂತ. ಕಾರ್ಯಕ್ರಮಕ್ಕೆ ಸರಿಯಾಗಿ ಪ್ಲಾನ್ ಮಾಡಿರಲಿಲ್ಲ ಅಂತ ಉಲ್ಲೇಖ ಮಾಡಿದೆ. ಹೈಕೋರ್ಟ್ಗೆ ಸಲ್ಲಿಸಿದ ತನಿಖಾ ವರದಿಯಲ್ಲಿ ಸರ್ಕಾರ ಉಲ್ಲೇಖ ಮಾಡಿದೆ. ಇದಿಷ್ಟಕ್ಕೂ ನೇರವಾದಂತಹ ಹೊಣೆ RCB management ಅಂತಾನೆ ಹೇಳಿದೆ ರಾಜ್ಯ ಸರ್ಕಾರ. ಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿತ್ತು, ಅದಕ್ಕೆ ತಾವೊಂದು ವರದಿಯನ್ನು ಸಲ್ಲಿಸಬೇಕು ಅಂತ ರಾಜ್ಯ ಸರ್ಕಾರಕ್ಕೆ. ಹೀಗಾಗಿ ರಾಜ್ಯ ಸರ್ಕಾರ ಕೊಡ್ತಾ ಇರುವಂಥದ್ದು ಮತ್ತು ನೇರವಾದಂತಹ ಆರೋಪಗಳನ್ನು ಮಾಡಿದೆ, ಉಲ್ಲೇಖ ಮಾಡಿದೆ. ಹೈಕೋರ್ಟ್ಗೆ ತನಿಖಾ ವರದಿಯನ್ನು ಸಲ್ಲಿಸಿದೆ ರಾಜ್ಯ ಸರ್ಕಾರ. ಹೇಳಿರುವಂಥದ್ದು ಇಷ್ಟಕ್ಕೂ ಕೂಡ RCB ಮಾಡಿದಂಥ, ಮ್ಯಾನೇಜ್ಮೆಂಟ್ ಮಾಡಿದಂಥ ಒಂದು ಪೋಸ್ಟ್ ಕಾರಣ ಆಯಿತು. ಸರಿಯಾದಂಥ ರೀತಿಯಲ್ಲಿ RCB, DNA ಮತ್ತು KSCA ವ್ಯವಸ್ಥೆಗಳನ್ನ ಮಾಡಿಕೊಳ್ಳಿಲ್ಲ, ಹೇಳದೆ ಕೇಳದೆ ಅನೌನ್ಸ್ ಮಾಡಿಬಿಟ್ರು. ಪೂರ್ವ ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ ಯಾವುದೇ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಮುಂಚೆ. ಯಾವುದೇ ತಯಾರಿ ಇಲ್ಲದೆ, ಸಿದ್ಧತೆಗಳನ್ನು ಮಾಡಿಕೊಳ್ಳದೆ, ಪೋಸ್ಟ್ ಕೂಡ ಮಾಡಿ ಈ ರೀತಿಯಾಗಿ ಲಕ್ಷಾಂತರ ಜನ ಏಕಾಏಕಿ ಬಂದು ಜಮಾವಣೆಗೊಳ್ಳೋ ಥರದಲ್ಲಿ ಮಾಡಿ ಕಾರ್ಯಕ್ರಮ ಯಾವುದೇ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಳ್ಳದೆ ಮಾಡಿದ್ದಂಥದ್ದೇ ಇದಕ್ಕೆ ನೇರವಾದಂಥ ಕಾರಣ ಆಯಿತು. ಸ್ಟ್ಯಾಂಪೇಡ್ ಏನಾಯ್ತಲ್ಲ, ಕಾಲ್ತುಳಿತ, ಇಷ್ಟು ಜನರ ಸಾವುಗಳಾಯ್ತಲ್ಲ, ಇಷ್ಟೆಲ್ಲಕ್ಕೂ ಕೂಡ ನೇರವಾಗಿ RCB, DNA ಮತ್ತು KSCA ಕಾರಣ ಅಂತ ರಾಜ್ಯ ಸರ್ಕಾರ ಹೊಣೆಯನ್ನು ಹೊರಿಸಿರುವಂಥದ್ದು.